बड़ा पोस्टर निकला हीरो।
ದಾರಿ ಗೊತ್ತಿಲ್ಲ, ಒಟ್ಟು ಅಂದಾಜ್ ಮೇಲೆ ಹೊಂಟೇವಿ. ಏನೇನೋ ಸ್ವಲ್ಪ ಕಲ್ಗಿಲ್ ಹಾಕಿ ಮಾಡ್ಯಾರ ಇಲ್ಲಿ. ಕೆಳಗ ಫುಲ್ ಕಣ ಐತಲ್ಲ, ಮಸ್ತ್ ಐತ್ ನೀರು. ಅಲ್ಲಿ ಹೋಗುದು ಪ್ರಯತ್ನ ಪಡುವ, ನೋಡುವ ಹೆಂಗೈತ್ ದಾರಿಗೀರಿ. ಹೋಗೋ ತರ ಇದ್ರೆ ಹೋಗ್ತೀವಿ, ಹಂಗೇನಿಲ್ಲ. ರಿಸ್ಕ್ ತಗೊಂಡ್ರೆ ಹೋಗೋ ಚಾನ್ಸ್ ಇಲ್ಲ ನಮ್ದು. ಜೀವನ ಮ್ಯಾಗ ಆಸೆ ಭಾಳ ಐತಲ್ಲ, ಅದಕ್ಕಾಗಿ ಟ್ರೈ ಮಾಡ್ತೇವೆ ಅಲ್ಲಿ ಹೋಗಾಕ.
ಅನ್ನ ಹುತ್ ಕಾಣಾಯ್ತು ಬೈ. ನೋಡೋಣ, ಹೋಗ ಟ್ರೈ ಮಾಡ್ತೇನೆ.
No, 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 no.
Enjoy the Sunday with
ಯಪ್ಪ ದೇವ್ರ, ಯಾವ
S P B Kannadiga. Enjoy with S P B Kannadiga. Enjoy with S B B Kannadiga.
Yeah yeah full
We love you.
ಯಾವ ರೀತಿ ಹೊಡ್ತಾ ಬೀಳಾತಂದ್ರ ನೀರ್ ಒಳಗ ಫುಲ್ ಸಾಲಿಡ್, ಫುಲ್ ಸಾಲಿಡ್ ಅಪ್ಪ.
ಇಲ್ಲಿ ನೋಡಿ, ಇಲ್ಲಿ ಬಾಳ ಕೆಂಪಾಗೈತಿ.
ಒಂದ್ಸಲ ಆದ್ರೂ ಬರ್ರಿ.
ರೋಮನ್ ರಿಂಗ್ ಶಾಟ್
ಫುಲ್ ಸಾಕತ್ತೈತಿ.
ಅಯ್ಯೋ ಯಪ್ಪ, ನನ್ನ ಬೆನ್ನೆಲ್ಲ ಫುಲ್ ಉರಿ ಉರಿ ಉರಿ.
ಇಲ್ಲ, ಮುಂದೆ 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 ಮಾಡ, ಇಲ್ಲಿ ಮುಂದೆ ಮಾಡ.
ನನ್ ಬೆನ್ನೆಲ್ಲ ಫುಲ್ ಉರಿ
ಬರ್ರಿ, ತೊಂಬ ಇಲ್ಲಿ, ತೊಂಬ ತೊಂಬ ಇಲ್ಲಿ ಬಾ. ಏ ತಡಿ ತಮ್ಮ, ಇಲ್ಲಿ ನೋಡಿ, ಇಲ್ಲಿ ಮುಂದೆ ಬಾ. ಏ
ಫುಲ್ ಪ್ಯಾಕೆಟ್ ಮಾಡ್ರಿ, ಪ್ಯಾಕೆಟ್ ಮಾಡ್ರಿ.
ಇಲ್ಲಿ ನೋಡ್ರಿ, ಬಾಳ ಬಾಳ ಕೆಂಪಾಗೈತಿ ಒಂದ.
ಭಾಳ ಕೆಂಪಾಗೈತಿ.
ಎಲ್ಲಾ ಮುಗಿಸಿ ಈಗ ಹೋಗ್ತಾ ಇದ್ದೀವಿ ಎಲ್ಲಾರು. ಈಗ ಬರೋಂಗ್ ಬಂದ್ವಿ, ಹೋಗೋದ್ ಹೆಂಗಂತ ಗೊತ್ತಾಗ್ವಲ್ತ. ಹುಷಾರಾಗಿ ನೋಡ್ಕೊಂಡ್ ಹೋಗೋಣ ಬರ್ರಿ.
ಯೂಟ್ಯೂಬ್ನ್ಯಾಗು ತೋರ್ಸವಲ್ತ, ಯಾಕಂದ್ರೆ ನೆಟ್ವರ್ಕ್ ಇಲ್ಲ. ಕಾಲ್ ಜಾರಿ ಆಡ್ತಾವ ಮಳಿ ಬಂದ್ರ.
ಎಲ್ಲಾರು ಬರಾತಾರ ಈಗ ಇಲ್ಲಿ ಮಂದಿ, ಹುಡುಗರು ಬರಾತಾರ. ನಡ್ರಿ ಹೋಗೋಣ. ಕಲ್ ಹಂಗ ಫುಲ್ ಶಾರ್ಪ್ ಅದಾವಪ್ಪ ಇಲ್ಲಿ. ಕಾಲೇ ಚುಚ್ಚಿರ ಹಂಗ ರಕ್ತ ರಕ್ತ ಬರಾಕತ್ತಾವ. ಓ ಹೌ ಬಾ, ಹೋಗುದ ವಜ್ಜಾಗೈತಿ. ಬರೋದ್ ಬಂದ್ವಿ, ಈಗ ಹೊಂಟೇವಿ. ಟೈಮ್ ಆತ. ಟೈಮ್ ಎಷ್ಟು? ನಾಲ್ಕೂವರೆ ಐದ್ ಗಂಟೆ ಆಗ ಬಂತ ಈಗ. ಈಗ ನಡ್ರಿ ಹೋಗೋಣ. ಯಪ್ಪ, ಹೋ ಬಾ. ವಿಡಿಯೋದಾಗ ನಿಮ್ಗೆ ಹಂಗೇನ್ ಅನ್ಸಾತಿಲ್ಲ, ಇಲ್ಲಿ ಬಂದ್ ಎಕ್ಸ್ಪೀರಿಯನ್ಸ್ ಮಾಡಿದವ್ರಿಗೆ ಗೊತ್ತಿದೆ ಎಷ್ಟು ಡೇಂಜರ್ ಐತೆ ಅಂತೇಳಿ. ಬಾಳ್ ಹೊಲಸೈತಿ ಇದು. ಬಂಡ ಧೈರ್ಯ ಅಂತಾರಲ್ಲ, ಅದಕ್ಕ ಇದು ಇದು ಅಂತಾರ ನೋಡ್ರಿ, ಬಂಡ ಧೈರ್ಯ ಅನ್ನೋದಕ್ಕ. ಆ ಪೈಸಾ ವಸೂಲ್ ಎಂಜಾಯ್ಮೆಂಟ್ ಇದೆ. ಭಾರಿ ಮಸ್ತ್ ಸೀನ್ರಿ ಐತಿ ಇಲ್ಲಿ. ಬರಾತ ನೋಡ್ರಿ ಇಬ್ರು, ಬಾಳ್ ಸ್ಲೋ ಅದಾರ ಇವ್ರಿಬ್ರು, ಇನ್ನು ಬರಾತಿಲ್ಲ. ಬರ್ರಿ ಬೈ, ಬರ್ರಿ ಬರ್ರಿ ಬರ್ರಿ. ಎಂತ ದೊಡ್ಡ ಮರ ಐತ್ ನೋಡು ಒಬ್ಬ ಅದ ಮರ ಅದ, ದೊಡ್ಡ ಮರ ಅದ.
ಇದೇತಿ
ಈಗ ಏ
ಚೌಕಾಸು S B B Kannadiga,
ಓ
S B B Kannadiga ಅವರೇ ಜಾರ್ತಾ ಇದ್ದಾರೆ.
ಅಯ್ಯೋ, ಬಾಳ ಹೊಲಸೈತಿ ಒಬ್ಬ ಇದ.
ಎಸ್ ಬಿ ಬಿ ಕನ್ನಡಿಗ ಅವರೇ ಜಾರ್ತಾ ಇದ್ದಾರೆ. ಅವ್ರನ್ನ ಸ್ವಲ್ಪ ಹುಷಾರ್.
ಇಲ್ಲಿ ಬಂದಿದ್ವಿ, ನಮ್ ಹುಬ್ಳ್ಯಾರು ಅದಾರ, ಫುಲ್ ಫುಲ್ ಪಾರ್ಟಿ ಮಾಡತ್ತಾರ ಅವರು ಫುಲ್.
ಹೋಗೋ ಟೈಮ್ದಾಗ ಮಳಿ ಬರ ಐತಿ ಫುಲ್ ಜೋರ್ದಾರ. ಪಟ ಪಟ ಗಾಡಿ ಕಡೆ ಹೋಗು ನಡ್ರಿ. ಫುಲ್ ಮಳಿ ಬರಾಕತೈತಿ. ಫುಲ್ ಅಪ್ಪ ಅಂತ ಇದಪ್ಪ ದಾರಿ ಹೋಗಾಕ ಆಗವಲ್ತ. ನಡಿ ನಡಿ ಹೋಗುನ್ ಹೋಗುನ್ ಹೋಗುನ ಇಡ್ಲಿ ಮಕ್ಕ ಪಟ ಪಟ ನಡಿ. ನಾವು ಗಾಡಿ ಹಾಕೊಂಡ್ರೆ ನಡಿ ಫಸ್ಟ್. ಮಳಿ ಯಪ್ಪ ನಡ್ಯಾಕ ಆಗವಲ್ತ. ಹಾ ನೋಡಿ ಅಂತೂ ಇಂತೂ ಸುಸ್ತಾತವ ನಡ್ಕೊಂತ ಬಂದ ಮಳಿ ಬರ ಐತಿ. ಗಾಡಿ ಕಡೆ ಬಂದ್ವಿ. ಹಾ ಇನ್ನ ಸೀದಾ ಹುಬ್ಳಿ, ಹುಬ್ಳಿಂತ್ರ ಧಾರವಾಡ ಎಲ್ಲ ಬಂದ್ರ ಹೋಗು ಬೈ. ಹೆಂಗಂತಿ?
ಫುಲ್ ಪೈಸಾ ವಸೂಲ್.
ಪೈಸಾ ವಸೂಲ್ ಫುಲ್. ಬಂದಿದ್ದಕ್ಕೂ ಸಾರ್ಥಕ ಆತ ಬೈ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.